Hi hello, welcome back to my YouTube channel. This is Lavivino after a long time. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಆಫ್ಟರ್ ಎ ಲಾಂಗ್ ಟೈಮ್ ನಾನು ಸ್ವಲ್ಪ ಬ್ಯುಸಿ ಇದ್ದೆ, ಸೊ ವ್ಲಾಗ್ ಮಾಡೋಕ್ಕಾಗಿರಲಿಲ್ಲ. ಸ್ಕೂಲ್ಸ್ ಎಕ್ಸಾಮ್ಸ್, ಸೊ ಇದರಿಂದ ಸ್ವಲ್ಪ ತಡ ಆಗಿದೆ, ದಯವಿಟ್ಟು ಕ್ಷಮೆ ಇರಲಿ. ಆ್ಯಂಡ್ ಇವತ್ತು ತುಂಬ ಸ್ಪೆಷಲ್ ಡೇ, ನಾವು ಎಲ್ಲೋಗ್ತಾ ಇದ್ದೀವಿ ಅಂತ ಹೇಳ್ತೀನಿ ಮುಂದೆ. ಸೊ ಇವತ್ತು ನಮ್ಮ ಸ್ಪೆಷಲ್ ಡೇ ಆಗಿರೋದ್ರಿಂದ ಸೊ ಸ್ವಲ್ಪ ಒಂದು ಟೆಂಪಲ್ಗೆ ಹೋಗಿ ಬರೋಣ ಅಂತ ಹೋಗ್ತಾ ಇದ್ದೀವಿ. ಸೊ ಏನು ಸ್ಪೆಷಲ್ ಡೇ ಅಂದರೆ ಇವತ್ತು ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿ, ಸೊ ಅದಕ್ಕೆ ಹೋಗ್ತಾ ಇದ್ದೀವಿ. ನನ್ನ ಹಸ್ಬೆಂಡು ಟೋಲ್ ಬಂದರೆ ಸಾಕು ಬೈಯಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಯಾಕೆಂದರೆ ಇವ್ರಿಗೆ ದಿನೇ ದಿನೇ ಇವರು ಚಿನ್ನದ ರೇಟ್ ಹೇಗೆ ಜಾಸ್ತಿ ಮಾಡ್ತಾರೋ ಆ ಥರ ಇವ್ರು ಟೋಲ್ ರೇಟ್ ಕೂಡ ಜಾಸ್ತಿ ಮಾಡ್ತಾರೆ ಅಂತ ಬೈಕೊಳ್ತಾ ಇದ್ದಾರೆ ಆಲ್ರೆಡಿ ಅವರು.
ಸ್ಟಾರ್ಟ್.
ಏನ್ ಗುರು ಇವರು, ಟೋಲು ಟೋಲು ಟೋಲು, ದುಡ್ಡು ದುಡ್ಡು ಎಲ್ಲಿಂದ ತರಂಗ್ ಗುರು ಇವ್ರಿಗೆ? ಸಾಯ್ತಾರೆ ದುಡ್ಡು ದುಡ್ಡು ಅಂತ.
ಓಕೆ.
ಅಯ್ಯೋ ಕರ್ಮ ಕರ್ಮ ಕಾಂಡ ಇವು.
ಸೊ ಅಲ್ಲಿಗೆ
ಕಟ್ಟಾಯ್ತಾ?
ಹೌದಮ್ಮ.
ಎಷ್ಟು ಕಟ್ಟಾಯ್ತು?
ನನ್ನ ಹಸ್ಬೆಂಡ್ ಬೈಕೊಂಡು ಟೋಲ್ ಕಟ್ಟಿ ಮುಂದಕ್ಕೆ ಹೋಗ್ತಾ ಇದ್ವಿ.
ಆಯ್ತು, ಒಂದು ಇನ್ನೂರ ಎಂಬತ್ತು ರೂಪಾಯಿ ಆಯ್ತು.
ಸೊ ಹೀಗೆ ಹೋಗ್ತಾ ಹೋಗ್ತಾ ಮಾತಾಡ್ತಿರ್ಬೇಕಾದ್ರೆ ಅವ್ರು ಇನ್ನೊಂದು ಹೇಳ್ತಾರೆ, ಏನು ಮಾಡೋದು ಈ ಟೋಲ್ ಕಟ್ಟಬೇಕಲ್ಲ ಯಾವಾಗಲೂ ನಾವು ಟೋಲ್ ಕಟ್ಟೋದು ಹೇಗೆ ಸ್ಟಾಪ್ ಮಾಡೋದು ಅಂತ ಕೇಳ್ತಾಯಿದ್ರು.
ಸೊ ಖುಷಿನ ಟೋಲ್ ಕಟ್ಟಿ.
ಸೊ ನಾನು ಹೇಳಿದೆ, ಇನ್ಮೇಲೆ ಗಾಡಿ ತಗೊಂಬರೋದು ಬೇಡ, ಕಾರ್ನ ಸೈಡಿಗೆ ಹಾಕಿ ಜಸ್ಟ್ ನಾವು ವಾಕ್ ಮಾಡ್ಕೊಂಡು ಬಂದುಬಿಡೋಣ ಅಂತ ಕೇಳಿದೆ. ಸೊ ಅವ್ರು ಅದಕ್ಕೆ ನಗ್ತಾಯಿದ್ರು. ಸೊ ಹೀಗೆ ಮಾತಾಡ್ಕೊಂಡು ಮುಂದೆ ಸಾಗ್ತಾ ಇರಬೇಕಾದ್ರೆ ನಮಗೆ ಪಕ್ಕದಲ್ಲಿ ಒಂದು ವೆಹಿಕಲ್ ಸ್ಟಾಪ್ ಆಗಿತ್ತು. ಸೊ ಏನು ನೋಡೋಣ ಅಂತ ಹೇಳಿಬಿಟ್ಟು ವೆ ವೆಹಿಕಲ್ನ ಸ್ಟಾಪ್ ಮಾಡಿದ್ವಿ. ಸೊ ಅಲ್ಲಿ ಏನಾಗಿದೆ ಅಂದರೆ ಅಜ್ಜಿ ತುಂಬಾ ಸುಸ್ತಾಗಿದ್ದರು, ವಾಮಿಟ್ ಆಗ್ತಿತ್ತು. ಬಟ್ ಅವ್ರ ಜರ್ನಿ ಆಗಲ್ಲ ಅನಿಸುತ್ತೆ ಪಾಪ. ಸೊ ಅವ್ರಿಗೆ ಕೂಡ ಹ್ಯಾಂಡಲ್ ಮಾಡೋಕ್ಕೆ ಬರ್ತಿರಲಿಲ್ಲ, ಮೊಮ್ಮಗ ಮೊಮ್ಮಗಳು ಅನಿಸುತ್ತೆ ಅವರು. ಸೊ ಆಮೇಲೆ ಸ್ವಲ್ಪ ನೀರೆಲ್ಲ ಕುಡಿಸಿ ಕಡಿಮೆ ಮಾಡ್ತಾಯಿದ್ರು ಅಜ್ಜಿಗೆ ಸುಸ್ತನ್ನ. ಸೊ ನಾವು ಅದನ್ನು ನೋಡಿಕೊಂಡು ಹಂಗೆ ಮೂವ್ ಆನ್ ಆದ್ವಿ. ಇತ್ತೀಚೆಗೆ ನಾನು ಸ್ವಲ್ಪ ಬ್ಯುಸಿ ಇರೋದ್ರಿಂದ ವ್ಲಾಗ್ ಮಾಡೋಕ್ಕಾಗಲಿಲ್ಲ. ಎಕ್ಸಾಮ್ಸ್ ಇತ್ತು ಸ್ಕೂಲಲ್ಲಿ, ಸೊ ಕರೆಕ್ಷನ್ಸ್ ಅದು ಎಲ್ಲ ಇತ್ತು, ಅದರಿಂದ ನಾನು ವ್ಲಾಗ್ ಮಾಡೋಕ್ಕಾಗಿಲ್ಲ. ಕೆಲವರು ಕಮೆಂಟಲ್ಲಿ ಕೇಳಿದ್ರಿ ಎಕ್ಸಾಮ್ಸ್ ಎಲ್ಲ ಹೇಗಾಯಿತು, ಚೆನ್ನಾಗಾಯ್ತಾ ಅಂತ. Thank you so much, ಚೆನ್ನಾಗಾಯಿತು. Then exams ಮಾಮೂಲಿ ಗೊತ್ತಲ್ಲ ಮಕ್ಕಳಿಗೆ ಹೇಗೆ ನಡೆಯುತ್ತೆ ಅಂತ ಹೇಳಿಬಿಟ್ಟು ಸ್ವಲ್ಪ ಬ್ಯುಸಿ ಇರುತ್ತೆ ಆ ಎಕ್ಸಾಮ್ಸ್ ಟೆನ್ಷನ್ಸ್ ಎಲ್ಲ ಎಲ್ಲ ಇರೋದ್ರಿಂದ ಮಕ್ಕಳಿಗೆ ಸ್ವಲ್ಪ ರಿಲ್ಯಾಕ್ಸ್ ಆಗಬೇಕು. ಸೊ ನಾವು ತುಂಬ ಗಾಬರಿ ಮಾಡಿದ್ರೆ ಮಕ್ಕಳು ಕೂಡ ತುಂಬ ಪ್ಯಾನಿಕ್ ಆಗ್ತಾರೆ. ನಾವು ಸ್ವಲ್ಪ ಪ್ಯಾಂಪರ್ ಮಾಡಬೇಕು, ಲೈಕ್ ಏನಾಗಲ್ಲ ಚೆನ್ನಾಗಿ ಬರೀ, ಈ ಥರ ನಾವು ಎನ್ಕರೇಜ್ ಮಾಡಿದಾಗ, ಮೋಟಿವೇಟ್ ಮಾಡಿದಾಗ ಮಕ್ಕಳು ಕೂಡ ಚಿಲ್ಲಾಗಿ ಎಕ್ಸಾಮ್ ಬರೀತಾರೆ. ಒಂದು ಖುಷಿ ವಿಷಯ ಏನಂದರೆ ನಾವು ಹೋಗೋ ದಾರಿನಲ್ಲಿ ಟ್ರಾಫಿಕ್ ಅಂತೂ ಇರಲಿಲ್ಲ. ಟ್ರಾಫಿಕ್ ಜಾಮ್ ಮತ್ತು ಟ್ರಾಫಿಕ್ ಆಗೋದು ಆ ಥರ ಏನಿಲ್ಲ ಇರಲಿಲ್ಲ. ದಾರಿ ತುಂಬ ಚೆನ್ನಾಗಿ ಸಾಗ್ತಾ ಇತ್ತು. Then again ಬಂತು ಟೋಲು, ಸೊ ಅದನ್ನು ಕಟ್ಟಿ ಮೂವ್ ಆನ್ ಆದ್ವಿ. ದಾರಿ ಚೆನ್ನಾಗಿ ಸಾಗ್ತಾ ಇತ್ತು. ಹೀಗೆ ಬೆಳಗ್ಗೆ ಬ್ರೇಕ್ಫಾಸ್ಟ್ ಕೂಡ ಆಗಿಲ್ಲ, because ನಾವು ಟೆಂಪಲ್ಗೆ ಹೋಗ್ತಾ ಹೋಗ್ತಾ ಇರೋದ್ರಿಂದ ಬ್ರೇಕ್ಫಾಸ್ಟ್ ಮಾಡೋದು ಬೇಡ, ದೇವ್ರ ದರ್ಶನ ಮಾಡಿಕೊಂಡು ಅಲ್ಲೇ ಊಟ ಮಾಡೋಣ ಅಂತ ಹೇಳಿಬಿಟ್ಟು ಸುಮ್ಮನೆ ಆಗಿದ್ವಿ. ಇದು ನಮ್ಮ ಥರ್ಡ್ ವೆಡ್ಡಿಂಗ್ ಆ್ಯನಿವರ್ಸರಿ. ನಾವು ಫಸ್ಟ್ ವೆಡ್ಡಿಂಗ್ ಆ್ಯನಿವರ್ಸರಿಗೆ ಚಿಕ್ಕ ತಿರುಪತಿ ಕಡೆ ಹೋಗಿದ್ವಿ. ಸೊ ಸೆಕೆಂಡ್ ವೆಡ್ಡಿಂಗ್ ಆ್ಯನಿವರ್ಸರಿಗೆ ಎಲ್ಲೂ ಹೋಗಿರಲಿಲ್ಲ. ಅಟ್ಲೀಸ್ಟ್ ನಾವು ಈ ಸಲಿನಾದರೂ ಒಂದು ಟೆಂಪಲ್ಗೆ ಹೋಗಿ ಬರೋಣ ಅಂತ ಹೋಗೋಣ ಅಂತ ಅಂದ್ಕೊಂಡ್ವಿ. ಸೊ ಅದಕ್ಕೆ ಹೊರಟ್ವಿ. ಸೊ ದಾರಿನಲ್ಲಿ ಬರ್ತಾ ನಮಗೆ ತುಂಬ ಹೊಟ್ಟೆ ಹಸ್ವಾಯಿತು. ಸೊ ನಮ್ಮ ಮನೆಯವರು ಅದಕ್ಕೆ ಕಾರ್ನ ಸೈಡಿಗೆ ಹಾಕಿ ಕಲ್ಲಂಗಡಿ ಹಣ್ಣು ತಿನ್ನೋಣ ಅಂತ ಹೇಳ್ಬಿಟ್ಟು ತೊಗೊಂಡು ತಿಂತಿದ್ದಾರೆ. ಸೊ ನಾವಿವಾಗ ಕುಣಿಗಲಲ್ಲಿ ಇದ್ದೀವಿ, ಆಲ್ರೆಡಿ ರೀಚ್ ಆದ್ವಿ ಕುಣಿಗಲ್ಗೆ. ಸೊ ಹೊಟ್ಟೆ ತುಂಬ ಹಸ್ವಾಗಿತ್ತು ಪಾಪ ಅವ್ರಿಗೆ, ಬೆಳಗ್ಗೆಯಿಂದ ಏನು ಬ್ರೇಕ್ಫಾಸ್ಟ್ ಮಾಡಿರಲಿಲ್ಲ ಅಲ್ವಾ, ಸೊ ಅದಕ್ಕೆ ತಿಂತಾ ಇದ್ದಾರೆ. ಸೊ ಇವಾಗ ನಾವು ಹೋಗ್ತಿರೋ ಟೆಂಪಲ್ ಹೆಸರು ಬಂದ್ಬಿಟ್ಟು ಶ್ರೀ ಚಿಕ್ಕಣ್ಣ ಸ್ವಾಮಿ ದೇವಾಲಯ ಅಂತ. ಇದು ಶ್ರೀ ಚಿಕ್ಕಣ್ಣ ಸ್ವಾಮಿ ದೇವರು ಇರೋದು ಶ್ರೀ ಚಿಕ್ಕಣ್ಣ ಸ್ವಾಮಿ ದೇವರ ಹಟ್ಟಿ ಗ್ರಾಮದಲ್ಲಿ, ಹೆಬ್ಬೂರು ಹೋಬಳಿಯಿಂದ ತುಮಕೂರು ತಾಲೂಕು, ತುಮಕೂರು ಜಿಲ್ಲೆ, ಕುಣಿಗಲ್ಲಿಂದ ಸರಿಸುಮಾರು ಹನ್ನೆರಡು ಕಿಲೋಮೀಟರ್ ಸಮೀಪದಲ್ಲಿದೆ ಇದು. ಇದು ಬ್ಯಾಂಗ್ಳೂರಿಂದ ನೋಡಿಕೊಂಡ್ರೆ ನಮಗೆ ಒಂದು ಏಯ್ಟಿ ಕಿಲೋಮೀಟರ್ಸ್ ತೊಗೊಳುತ್ತೆ. ಟ್ರಾಫಿಕ್ ಇಲ್ಲ ಅಂದರೆ ನಾವು ಬೇಗನೆ ರೀಚ್ ಆಗ್ತೀವಿ ಈ ಟೆಂಪಲ್ಗೆ. ಅಂದರೆ ನಾವು ಒಂದು six o'clock, six thirty, ಸೆವೆನಿಗೆ ನಾವು ಬ್ಯಾಂಗ್ಳೂರ್ನ ಬಿಟ್ಟರೆ ಆರಾಮ್ಸೆ ನಾವು ಒಂದು ಲೆವೆನ್, ಲೆವೆನ್ ಥರ್ಟಿ ಅಷ್ಟೊತ್ತಿಗೆ ರೀಚ್ ಆಗ್ತೀವಿ. ಆರ್ ಅದರ್ವೈಸ್ ನಾವು ಏಯ್ಟ್ ಓ ಕ್ಲಾಕ್ ಮೇಲೆ ಏನಾದರೂ ಬ್ಯಾಂಗ್ಳೂರ್ನ ನಾವು ಬಿಟ್ವಿ ಅಂದರೆ ಸೊ ಇಲ್ಲಿಗಂತೂ ಖಂಡಿತ ಒಂದು ಎರಡು ಗಂಟೆ ಮೂರು ಗಂಟೆ ಆದರೂ ಆಗೇ ಆಗುತ್ತೆ ಬರೋದು. ಸೊ ನಾವು ಬೇಗ ಬಿಟ್ಟಿರೋದ್ರಿಂದ ಸೊ ನಾವು ಬೇಗ ಬಂದು ರೀಚ್ ಆದ್ವಿ ಈ ಟೆಂಪಲ್ಗೆ. ಸೊ ನಾನು ತುಂಬ ಚಿಕ್ಕವಳಿಂದಾಗ್ಲಿಂದನೂ ಈ ಟೆಂಪಲ್ಗೆ ನಾನು ಬರ್ತಾ ಇದ್ದೀನಿ. ನನಗೆ ತುಂಬ ತುಂಬಾ ಇಷ್ಟ. ದೇವರಲ್ಲಿ ನಿನಗೆ ಯಾವ್ದು ಇಷ್ಟ ಅಂತ ಅಂದರೆ ಎಲ್ಲ ದೇವ್ರೂ ಇಷ್ಟ, ಬಟ್ ಇದರಲ್ಲಿ ನಾನು ತುಂಬ ತುಂಬ ಭಕ್ತಿಯಿಂದ ಪ್ರೀತಿಯಿಂದ ನಾನು ಕೈ ಮುಗಿಯೋ ದೇವರು ಅಂದರೆ ಈ ಚಿಕ್ಕಣ್ಣ ಸ್ವಾಮಿ ಅಂತಲೇ ಹೇಳ್ಬೋದು. ನಾನು ಟೈಮ್ ಸಿಕ್ತು ಅಂದರೆ ಒಬ್ಳೊಬ್ಬಳೇ ಬಂದುಬಿಡ್ತೀನಿ, because ಅಮ್ಮ ಮನೆ ನನಗೆ ತುಂಬ ಹತ್ರ ಇದೆ ಈ ಟೆಂಪಲ್ಗೆ. ಸೊ ಅದರಿಂದ ನಾನು ಅಮ್ಮ ಮನೆಗೆ ಬಂದರೆ ಸಾಕು, ನಾನು ಈ ಟೆಂಪಲ್ಗೆ ವಿಸಿಟ್ ಮಾಡೇ ನಾನು ಬ್ಯಾಂಗ್ಳೂರ್ಗೆ ರಿಟರ್ನ್ ಆಗೋದು. ಸೊ ಏನೋ ಒಂದು ನೆಮ್ಮದಿ, ಏನೋ ಒಂದು ಹ್ಯಾಪಿನೆಸ್ ನನಗೆ ಈ ಜಾಗದಲ್ಲಿ ಕೂತಿ ಹೋಗಿ ಮಾಡಿದ್ರೆ. ಸೊ ಅದರಿಂದ ನನಗೆ ಏನೇ ಕಷ್ಟ ಆಗಲಿ, ಏನೇ ನೋವಿದ್ರೂ ಕೂಡ ನನಗೆ ಇಲ್ಲಿಗೆ ಬಂದು ಸ್ವಲ್ಪ ಕೂತ್ಕೊಂಡು ನನ್ನ ದೇವ್ರನ್ನ, ಆ ದೇವ್ರನ್ನ ಮುಖ ನೋಡಿ ನಾನು ಹೊರಗಡೆ ಬಂದರೆ ನನಗೆ ತುಂಬ ಖುಷಿಯಾಗುತ್ತೆ, ತುಂಬ ನೆಮ್ಮದಿ ಸಿಗುತ್ತೆ. ಅದರಿಂದ ನಾನು ಯಾವಾಗಲೂ ಬರ್ತಾನೆ ಇರ್ತೀನಿ ಈ ಟೆಂಪಲ್ಗೆ. ಸೊ ನಮ್ಮ ಮನೆಯಲ್ಲಿ ಎಲ್ಲರೂ ಬರ್ತೀವಿ, ಅಮ್ಮ, ಪಪ್ಪ, ನನ್ನ ತಮ್ಮ ಎಲ್ಲರೂ ನಾವು ಬರ್ತಾ ಇರ್ತೀವಿ. ಸೊ ಮದುವೆ ಆದಮೇಲೆ ನನ್ನ ಹಸ್ಬೆಂಡ್ ಕೂಡ ನಾನು ಬರೋದು ನೋಡಿ ಅವ್ರಿಗೂ ತುಂಬ ಇಷ್ಟ ಆಗಿ ಅವ್ರು ಕೂಡ ಅವ್ರು ಕೂಡ ಬರ್ತಾರೆ ಬರ್ತಾರೆ. ಇಲ್ಲಿ ಜಾತ್ರೆ ಅಂತೂ ತುಂಬ ಚೆನ್ನಾಗಿ ನಡೆಯುತ್ತೆ ಈ ಈ ಊರಲ್ಲಿ, ದೇವಸ್ಥಾನದಲ್ಲಿ. ಇಲ್ಲಿ ಬರೋ ಭಕ್ತರು ತುಂಬ ದೂರದಿಂದನೂ ಬರ್ತಾರೆ. ನಾನು ಒಂದು ಒಂದ್ಸಲಿ ಸುಮ್ಮನೆ ಕೂತ್ಕೊಂಡು ಟೈಮ್ ಇತ್ತು ಅಂದ್ಬಿಟ್ಟು ನಾನು ಸುಮ್ಮನೆ ಕೂತ್ಕೊಂಡಾಗ ನಾನು ಕೇಳಿದೆ ಒಂದಿಬ್ಬರು ಮೂರು ಜನನ. ಸೊ ಅವರು ಶಿವಮೊಗ್ಗ, ಬ್ಯಾಂಗ್ಳೂರು ಆಗಿರ್ಬೋದು, ಮಂಡ್ಯ ಆಗಿರ್ಬೋದು, ಸೊ ತುಂಬ ತುಂಬ ದೂರದಿಂದನೇ ಬಂದು ಈ ಸ್ವಾಮಿನ ನೋಡ್ಕೊಂಡು ಹೋಗ್ತಾರೆ. ತುಂಬ ಖುಷಿಯಾಗುತ್ತೆ ನನಗೆ ಅದನ್ನೆಲ್ಲ ನೋಡಿ. Because ಎಲ್ಲ ದೇವ್ರಿಗೂ ಒಬ್ರೊಬ್ಬರು ಇಷ್ಟ ದೇವ್ರುಗಳಿರ್ತಾರೆ, ಬಟ್ ಅದರಲ್ಲೂ ಕೆಲವೊಬ್ಬರಿಗೆ ಆ ದೇವರು ಈ ದೇವರು ಅಂತ ಇರೋದಿಲ್ಲ, ಎಲ್ಲ ದೇವ್ರೂ ಒಂದೇ ಆಗಿ ನೋಡ್ತಾರೆ. ಬಟ್ ನಾನು ತುಂಬ ಒಂದು ಸ್ಪೆಷಲ್ ಅಂತ ಈ ದೇವ್ರಿಗೆ ಯಾವಾಗ್ಲೂ ನಾನು ನೋಡ್ತಾನೆ ಇರ್ತೀನಿ ನಾನು. ಸೊ ಹೆಂಗೋ ದೇವಸ್ಥಾನ ಬಂತು. ನನ್ನ ಹಸ್ಬೆಂಡ್ ಗಾಡಿನ ಸ್ಲೋ ಮಾಡ್ತಿದ್ದಾರೆ, because ಇಲ್ಲಿ ಪಾರ್ಕಿಂಗ್ ಜಾಗನೇ ಇರೋದಿಲ್ಲ. ಅಮಾವಾಸ್ಯೆ ಹುಣ್ಣಿಮೆ ನಾವು ಆ ಥರ ಬಂದಾಗಂತೂ ನಾವು ಕಾಯ್ಕೊಂಡು ನಿಂತ್ಕೋಬೇಕು ಪಾರ್ಕಿಂಗ್ಗೆ, ಎಲ್ಲಿ ಜಾಗ ಇದೆ ಎಲ್ಲಿ ಜಾಗ ಇದೆ ಅಂತ ಹೇಳಿಬಿಟ್ಟು.
ಸೊ ಹೂವಿನ ಆಂಟಿ ನನ್ನ ನೋಡಿ ನಗ್ತಾ ಇದ್ದಾರೆ, because usually ನಾನು ಅಲ್ಲೇ ಹೂ ತೊಗೊಳ್ಳೋದು. ಸೊ ಅದಕ್ಕೆ ಗಾಡಿ ಪಾರ್ಕ್ ಮಾಡಿ ಬರೋಣ ಅಂತ ನಾವು ಹೋಗ್ತಾ ಇದ್ದೀವಿ. ನಾವು ಎಲ್ಲ ದೇವಸ್ಥಾನಗಳಿಗೆ ಹೋದಾಗ ಪಾರ್ಕಿಂಗ್ ಕಷ್ಟ ಆಗುತ್ತೆ, ಸ್ವಲ್ಪ ಪಾರ್ಕಿಂಗ್ ಜಾಗ ಇರೋದಿಲ್ಲ. ಆ್ಯಂಡ್ ಒನ್ ಥಿಂಗ್ ನಿಮಗೆ ಹೇಳಲೇಬೇಕು, ನಾವು ಹೂವಿನ ಅಂಗಡಿಗಳ್ಗೆ ಮತ್ತು ಹಣ್ಣು ಅಂಗಡಿಗಳ್ಗೆ ಈ ದೇವಸ್ಥಾನ ಹತ್ರ ಹೋದ್ರಂತೂ ತುಂಬಾ ರಶ್ ಇರುತ್ತೆ ಆ್ಯಂಡ್ ತುಂಬಾ ಕಾಸ್ಟ್ಲಿ ಇರುತ್ತೆ. ಸೊ ನಾನು ಬಂದು ಹೂ ತೊಗೊತಾ ಇದ್ದೀನಿ ದೇವ್ರಿಗೆ. ಆಂಟಿ ನನಗೆ ತುಂಬ ಪರಿಚಯ. ಸೊ ಆಂಟಿ ಕೇಳ್ತಾ ಇದ್ದಾರೆ, ಎಷ್ಟು ದಿನ ಆಯಿತು, ಯಾಕೆ ಬರಲಿಲ್ಲ, ಹೀಗೆ ಬಂದಿದ್ಯಾ, ಏನು ಸ್ಪೆಷಲ್ ಇವತ್ತು? ಆ್ಯಂಡ್ ನಾನು ಸ್ಯಾರಿ ವೇರ್ ಮಾಡೋದ್ರಿಂದ ಆಂಟಿ ಕೇಳಿದ್ದಾರೆ, ಏನು ಸ್ಯಾರಿ ವೇರ್ ಮಾಡಿದ್ಯಾ ಅಂತ. ಸೊ ಆಂಟಿಗೆ ಹೇಳ್ತಾ ಇದ್ದೀನಿ ಇವತ್ತು ನಮ್ಮ ಮದುವೆ ಆಗಿದ್ದ ದಿನ ಅಂತ. ಸೊ ಆಂಟಿ ಅದಕ್ಕೆ ಖುಷಿಯಿಂದ ನಗ್ನಗ್ತಾ ಎಲ್ಲ ಹೂ ಹಣ್ಣು ಎಲ್ಲ ಹಾಕಿ ಕೊಡ್ತಿದ್ದಾರೆ. ಸೊ ಯೂಶ್ವಲಿ ನಾನು ಸ್ಲಿಪ್ಪರ್ ಕೂಡ ಆಂಟಿ ಅಂಗಡಿ ಹತ್ರನೇ ಬಿಡೋದು. ಆಂಟಿ ನಾನು ಬೇರೆ ಕಡೆ ಸ್ಲಿಪ್ಪರ್ ಬಿಟ್ಟಾಗ ಇಲ್ಲ ಇಲ್ಲೇ ಬಿಡು, ಇಲ್ಲೇ ತಗೋ ಹೂವು, ಏಕೆಂದರೆ ಸ್ಲಿಪ್ಪರ್ಸ್ ಎಲ್ಲ ಕತ್ಕೊಂಡು ಹೋಗ್ಬಿಡ್ತಾರೆ ಅಂತ ಈ ಥರ ಆಂಟಿ ಹೇಳಿ ನನಗೆ ಅಲ್ಲೇ ಬಿಡಿಸ್ತಾರೆ. ಕಾಲು ತೊಳ್ಕೊಂಡು ಒಳಗಡೆ ಹೋಗ್ಬೇಕಲ್ವ, ಸೊ ಅದಕ್ಕೆ ಆಂಟಿ ಹತ್ರ ಹೂವು ತೊಗೊಂಡು ಅಲ್ಲಿ ಚಪ್ಪಲಿ ಇಟ್ಬಿಟ್ಟು ಕಾಲು ತೊಳ್ಕೊಂಡು ಹೋಗ್ತಾ ಇದ್ದೀವಿ ಒಳಗಡೆ. ನನ್ನ ಹಸ್ಬೆಂಡ್ ಸ್ವಲ್ಪ ಪಾಪ ನಿಂಬೆಹಣ್ಣು ಮರ್ತು ಬಂದಿದ್ದರು, ಹೋಗಿ ತೊಗೊಂಡು ಬರ್ತಾ ಇದ್ದಾರೆ. ಸೊ ನಾನು ನಿಂತ್ಕೊಂಡು ವೆಯ್ಟ್ ಮಾಡ್ತಾ ಇದ್ದೀನಿ. ತುಂಬ ರಶ್ ಇತ್ತು, ತುಂಬ ಜನ ಇತ್ತು. Because ಇದು ಜಾತ್ರೆ ಸೀಸನ್ ಆಗಿರೋದ್ರಿಂದ ಇನ್ನೊಂದು ಟೂ ತ್ರೀ ಡೇಸಲ್ಲಿ ಅಲ್ಲಿ ಜಾತ್ರೆ ಆಗುತ್ತೆ. ಸೊ ಅದಕ್ಕೋಸ್ಕರ ಇಷ್ಟೊಂದು ಕ್ರೌಡ್ ಇದೆ. ಜಾತ್ರೆಗೆ ಎಲ್ಲ ಪ್ರಿಪ್ರೇಷನ್ ಮಾಡ್ಕೊತಾ ಇದ್ದಾರೆ ನೋಡಿ, ಇಲ್ಲಿ ಕಾಣಿಸ್ತಿರ್ಬೋದು. ಜಾತ್ರೆಗೆ ಆಲ್ರೆಡಿ ತಯಾರು ಮಾಡ್ಕೊತಿದ್ದಾರೆ, ಜಾಗ ಎಲ್ಲ ಸೆಟ್ ಮಾಡ್ಕೊತಿದ್ದಾರೆ. ನನ್ನ ಹಸ್ಬೆಂಡ್ ಕಾಲು ತೊಳ್ಕೊಂಡು ಇವಾಗ ದೇವಸ್ಥಾನದ ಕಡೆ ಮೂವ್ ಆನ್ ಆಗ್ತಾ ಇದ್ದೀವಿ. ತುಂಬ ಬಿಸಿಲಿತ್ತು, ಸ್ವಲ್ಪ ಕಾಲೆಲ್ಲ ಸುಡ್ತಾ ಇತ್ತು. ಸೊ ನಾನು ಕೂಡ ಹೋಗ್ತಾ ಇದ್ದೀನಿ, ಅವ್ರ ಹಿಂದೆಲೇ ಹೋಗ್ತಾ ಇದ್ದೀನಿ.
ಚಿಕ್ಕಣ್ಣ ಸ್ವಾಮಿ ದೇವಸ್ಥಾನ ಯಾರ ಯಾರಂದರೆ, ಸೊ ಇದು ಒಂದು ಶ್ರೀಕೃಷ್ಣ ದೇವಾಲಯ ಆಗಿ ಆಗಿದೆ. ಸೊ ಇಲ್ಲಿ ತುಂಬ ಅದ್ಭುತ ಪವಾಡ ಆಗ ಆಗೋ ದೇವಸ್ಥಾನ ಅಂತಲೇ ಹೇಳ್ಬೋದು. ಈ ಕ್ಷೇತ್ರಕ್ಕೆ ಭೇಟಿ ನೀಡಿದ್ರೆ ಸಾಕು, ನಮ್ಗೆ ಏನೋ ಒಂದು ನೆಮ್ಮದಿ, ಏನೋ ಒಂದು ಕಷ್ಟ ಇರುತ್ತೆ, ಸ್ವಲ್ಪ ಅಲ್ಲೊಂದು ನೆಮ್ಮದಿ ಸಿಗುತ್ತೆ ನನಗೆ. ಸೊ ನಾನು ಯಾವಾಗಲೂ ಬರ್ತಿರಬೇಕಾದ್ರೆ ಸೊ ನೋವು ಕಷ್ಟ ಇದ್ದೇ ಇರುತ್ತೆ ಎಂಥವ್ರಿಗೆ ಆದ್ರೂ. ಸೊ ನಾನು ಬಂದು ಇಲ್ಲಿ ಸ್ವಲ್ಪ ಕುತ್ಕೊಂಡು ಹೋದರೆ ನೆಮ್ಮದಿ ಸಿಗುತ್ತೆ ನನಗೆ. ಸೊ ಅದರಿಂದ ನಾನು ಬರ್ತಾನೆ ಇರ್ತೀನಿ. ಆ್ಯಂಡ್ ಇನ್ನೊಂದು ಥಿಂಗ್ ಹೇಳಬೇಕು ಅಂದರೆ, ನಾವು ವರ್ಷ ವರ್ಷ ಜಾತ್ರೆ ಟೈಮಲ್ಲಿ ಅಕ್ಕಿನ ಕೊಡ್ತೀವಿ ನಾವು, ನಮ್ಗೆ ಎಷ್ಟಾಗುತ್ತೋ ಅಷ್ಟು ಕೊಡ್ಬೋದು. ಸೊ ನಾನು ಜಾತ್ರೆ ಟೈಮಲ್ಲಿ ಬರೋದಕ್ಕಾಗಲಿ ಬರೋದಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ನಾನು ಬಿಫೋರ್ ಒನ್ ವೀಕ್ ಬ್ಯಾಕೆ ಬಂದುಬಿಟ್ಟು ಅಕ್ಕಿ ಕೊಡ್ತಾ ಇದ್ದೀವಿ ನಾವು. ಸೊ ನನ್ನ ಹಸ್ಬೆಂಡ್ ಇವಾಗ ತಗೊಂಡು ಕಾರಿಂದ ಹೋಗ್ತಾ ಇದ್ದಾರೆ, ನೀವು ನೋಡ್ತಿರ್ಬೋದು.
ಜಗತ್ ರಕ್ಷಕ ಶ್ರೀಕೃಷ್ಣ ಪರಮಾತ್ಮ ಬಲರಾಮ ಮತ್ತು ಶ್ರೀಕೃಷ್ಣ ಪರಮಾತ್ಮ ಚಿಕ್ಕಣ್ಣ ದೊಡ್ಡಣ್ಣ ಅಂತ ಕರೀತಾರೆ. ಹಾವಾಡಿಗರ ವೇಷದಲ್ಲಿ ಬಂದ್ಬಿಟ್ಟು ಭೂಲೋಕದಲ್ಲಿ ಭೀಮ ಮತ್ತು ಅರ್ಜುನರ ದುರಾಂಕಾರವನ್ನು ಮಟ್ಟ ಹಾಕಲು ವೇಷ ಧರಿಸಿದ್ದಾರೆ ಅಂತ ಹೇಳ್ತಾರೆ. ನನ್ನ ಹಸ್ಬೆಂಡು ಅಕ್ಕಿ ತಗೊಂಡು ಒಳಗಡೆ ಹೋಗ್ತಾ ಇದ್ದಾರೆ ಅಲ್ಲಿ ಹಾಕೋದಕ್ಕೆ, ಏಕೆಂದರೆ ಇಲ್ಲಿ ಜಾಗ ಇಲ್ಲ, ಪಾಪ ಭಕ್ತಾದಿಗಳೆಲ್ಲ ಬಂದು ಊಟಕ್ಕೆ ಕುತ್ಕೊಂಡಿರೋದ್ರಿಂದ ಅಲ್ಲಿ ಜಾಗ ಇಲ್ಲ. ಸೊ ಅದಕ್ಕೆ ಒಳಗಡೆನೆ ತಗೊಂಡು ಹಾಕ್ತಾ ಇದ್ದಾರೆ. ಸೊ ನಾನು ಕೂಡ ಹಾಗೇನೆ ಹೋದೆ.
Because ತುಂಬ ಜನ ಈ ಜನ ಇರುತ್ತೆ, ನಮಗೆ ಜಾಗ ಇರೋದಿಲ್ಲ ಹೋಗಿ ಕೊಡೋದಕ್ಕೂ ಕೂಡ. ಬಟ್ ಇವತ್ತು ತುಂಬಾ ಫ್ರೀ ಇತ್ತು, ಸ್ವಲ್ಪ ಪರವಾಗಿಲ್ಲ. ಸೊ ಸೊ ನಾವು ಕೊಟ್ಟಿರೋ ಅಕ್ಕಿನ ಇಟ್ಬಿಟ್ಟು ಅಣ್ಣ ಆಚೆ ಬಂದರು. ಸೊ ನಾನು ಏನು ಮಾಡ್ತಾ ಇದ್ದಾರೆ ಅಣ್ಣ ನೋಡೋಣ ಅಂತ ಹೇಳಿಬಿಟ್ಟು ಹೋದೆ. ಸೊ ಅನ್ನ ಮಾಡ್ತಾ ಇದ್ದಾರೆ, ಅಂದರೆ ಊಟ ಖಾಲಿಯಾಗಿದೆ. ಸೊ ಅದಕ್ಕೋಸ್ಕರ ಮತ್ತೆ ರೈಸ್ ಕಿಟ್ಟಿದ್ದಾರೆ. ಸೊ ನಾವು ಕೂಡ ಊಟಕ್ಕೆ ಅಂತ ಬಂದ್ವಿ. ದರ್ಶನ ಎಲ್ಲ ಮುಗಿಸ್ಕೊಂಡು ನೋಡಿದ್ರೆ ಸ್ವಲ್ಪ ಊಟ ಖಾಲಿಯಾಗಿತ್ತು, ಅದಕ್ಕೆ ರೈಸ್ ಕಿಟ್ಟಿದ್ದಾರೆ. ಜನ ಕೂಡ ಆಚೆ ವೆಯ್ಟ್ ಮಾಡ್ತಿದ್ರು. ನಾನು ಕೂಡ ಅದನ್ನು ನೋಡಿಕೊಂಡು ಹಂಗೆ ಆಚೆ ಹೋದೆ. ಅಷ್ಟೊತ್ತಿಗೆ ಊಟ ರೆಡಿ ಆಯಿತು. ನನ್ನ ಹಸ್ಬೆಂಡ್ ಆಲ್ರೆಡಿ ಪಾಪ ತಟ್ಟೆಗೆ ಹಾಕ್ಸ್ಕೊಂಡು ನನಗೂ ತೊಗೊಂಬಂದು ಕೊಟ್ಟರು. ಇಬ್ಬರು ಕೂಡ ಊಟಕ್ಕೆ ಕೂತ್ಕೊಂಡ್ವಿ. Because ಬೆಳಗ್ಗೆಯಿಂದ ಬ್ರೇಕ್ಫಾಸ್ಟ್ ಮಾಡಿರಲಿಲ್ಲ ಅಲ್ವಾ, ತುಂಬ ಹಸ್ವಾಗಿತ್ತು. ಸೊ ತಿಂದ್ಕೊಂಡು ಹಿಂಗೆ ದೇವಸ್ಥಾನದ ಕಡೆ ಮತ್ತೆ ಹೊರಟ್ವಿ. ಸೊ ನನಗೇನೋ ಒಂದ್ಸಲಿ ಹೋಗಿ ಬಂದರೆ ಸಾಲದು, <laughs> ನಾನು ಇನ್ನೂ ಒಂದು ಎರಡು ಮೂರು ಸಲ ಹೋಗಬೇಕು ಅಂತಲೇ ಅನಿಸುತ್ತೆ ಅಲ್ಲಿದ್ದಾಗ. ಸೊ ಹಾಗೆ ಮತ್ತೆ ಹೋಗಿ ದೇವ್ರನ್ನ ನೋಡ್ಕೊಂಡು ಬರೋಣ ಅಂತ ಹೇಳಿಬಿಟ್ಟು ಹೋಗೋಣ ಅಂತ ಹೋದೆ. ಸೊ ಈ ದೇವಸ್ಥಾನದಲ್ಲಿ ಒಂದು ವಿಶೇಷತೆ ಇದೆ. ಏನಂದರೆ ಇಲ್ಲಿ ಫಸ್ಟ್ ಟೈಮ್ ಬರೋರು, ಸೆಕೆಂಡ್ ಟೈಮ್ ಬರೋರು, ಅಂದರೆ ಯಾವಾಗಲೂ ಯೂಶ್ವಲಿ ಯಾರ್ಯಾರು ಬರ್ತಾರೆ ಅಲ್ಲಿ ಹರಕೆ ಕಟ್ಟೋ ಪದ್ಧತಿ ಇದೆ. ಸೊ ಹೇಗೆ ಹರಕೆ ಅಂತ ಅಂದರೆ ಇವಾಗ ಐದು ರೂಪಾಯಿ, ಆರು ರೂಪಾಯಿ, ಏಳು ರೂಪಾಯಿ, ಹನ್ನೊಂದು ರೂಪಾಯಿ, ಸೊ ಹೀಗೆ ಹರಕೆ ಕಟ್ಟಿಸ್ಕೊಂತಾರೆ. ನಿಮಗೆ ಅಲ್ಲಿ ಅಲ್ಲಿ ಕಾಣ್ತಾ ಇರ್ಬೋದು, ಡೋರ್ ಹಾಕಿದ್ದಾರೆ ನೋಡಿ, ಅಲ್ಲಿ ಅರ್ಚಕರು ನಿಂತ್ಕೊತಾರೆ. ನಮ್ಮ ಕಷ್ಟ ಏನಿದೆ ಅಂತ ಹೇಳಿದ್ರೆ ಅವರು ಎಷ್ಟು ಹರಕೆ ಕಟ್ಟಬೇಕು ಅಂತ ಹೇಳ್ತಾರೆ. ಸೊ ಆವಾಗ ನಾವು ಅವ್ರು ಎಷ್ಟು ಹೇಳ್ತಾರೋ ಅಷ್ಟು ಕೂಡ ಅಲ್ಲಿ ನಾವು ಕೊಟ್ಟರೆ ದೇವ್ರ ಮುಂದೆ ಇಟ್ಬಿಟ್ಟು ನಮ್ಮ ಕಷ್ಟ ಏನಿದೆ ಅಂತ ದೇವ್ರ ಹತ್ರ ಹೇಳ್ತಾರೆ.
ನಾವು ಹಾಗೆ ಅಲ್ಲಿ ಪ್ರದಕ್ಷಿಣೆ ಹಾಕಬೇಕು. ಹರಕೆ ಎಲ್ಲ ಕಟ್ಟಾದಮೇಲೆ, ದೇವ್ರ ಪೂಜೆ ಎಲ್ಲ ಆದಮೇಲೆ ಒಂಬತ್ತು ಸುತ್ತು ಯೂಶ್ವಲಿ ಹಾಕೇ ಹಾಕ್ತಾರೆ ಎಲ್ಲರೂ ಕೂಡ. ಸೊ ನಾನು ಕೂಡ ಹಾಗೆ ಒಂಬತ್ತು ಸುತ್ತು ಪ್ರದಕ್ಷಿಣೆ ಕೂಡ ಹಾಕ್ತೀನಿ. ಸೊ ಇನ್ನೊಂದು ಏನಂದರೆ ಅಲ್ಲಿ ಡೋರ್ ಏನಕ್ಕೆ ಹಾಕಿದ್ದಾರೆ ದೇವ್ರದ್ದು ಬಾಗಿಲು ಅಂತ ಅಂದರೆ, ಸೊ ಜಾತ್ರೆ ನಡೆಯುತ್ತೆ ಒಂದು ವೀಕಲ್ಲಿ. ಸೊ ಅದಕ್ಕೋಸ್ಕರ ಅಲ್ಲಿ ಸ್ವಲ್ಪ ಸುಣ್ಣ, ಬಣ್ಣ, ಸೊ ಸ್ವಲ್ಪ ಏನೇನು ಆಲ್ಟ್ರೇಷನ್ಸ್ ಇದೆ ಸೊ ಅದನ್ನೆಲ್ಲ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಅಲ್ಲಿ ಬಾಗಿಲು ಹಾಕಿದ್ದಾರೆ. ಪಕ್ಕದ ರೂಮಲ್ಲೇ ಪೂಜೆ ನಡೆಯುತ್ತೆ. ಸೊ ಅದೆಲ್ಲ ಮುಗಿಸ್ಕೊಂಡು ನಾವು ಮತ್ತೆ ಹೊರಟ್ವಿ. ಎಲ್ಲಿಗೆ ಹೊರಟಿದ್ದೀವಿ ಅಂದರೆ ಅಮ್ಮನ ಮನೆಗೆ. ಸೊ ನಮ್ಮ ಅಮ್ಮನ ಮನೆ ತುಂಬ ಹತ್ರ. ಸೊ ಅಲ್ಲಿ ಅಲ್ಲಿಂದ ಒಂದು ಹದಿನೈದು ಕಿಲೋಮೀಟ್ರ್ ಆಗುತ್ತೆ. ಅಮ್ಮನ ಮನೆಗೆ ಹೊರಟ್ವಿ. ಅಷ್ಟು ದೂರದಿಂದ ಬಂದಿದ್ದೀವಿ, ಅಮ್ಮನ ಮನೆಗೆ ಹೋಗಿಲ್ಲ ಅಂದರೆ ಚೆನ್ನಾಗಿರಲ್ಲ ಅಲ್ವಾ. ಸೊ ಅದಕ್ಕೋಸ್ಕರ ಅಮ್ಮನ ಮನೆಗೆ ಹೋಗಿ ಅಮ್ಮನ ನೋಡಿಕೊಂಡು ಮಾತಾಡಿಸ್ಕೊಂಡು ಹೋಗೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಸೊ ಇನ್ನೊಂದು ಏನಂದರೆ ಅಲ್ಲಿ ನಮ್ಮೂರಲ್ಲಿ ಕೂಡ ಜಾತ್ರೆ, ಅದೇ ದಿನವೇ ಜಾತ್ರೆ. ಇಲ್ಲಿ ಚಿಕ್ಕಣ್ಣ ಸ್ವಾಮಿ ಜಾತ್ರೆ ಏನು ಡೇಟ್ ಇದೆ ಅದೇ ದಿನ ಕೂಡ ಜಾತ್ರೆ. ಇಲ್ಲಿ ನೋಡಿ, ಇಲ್ಲಿ ಕಾಣ್ತಿರ್ಬೋದು ಶ್ರೀ ಚನ್ನಬಸವೇಶ್ವರ ದೇವಾಲಯ ಇದು, ಗುಬ್ಬಿ ಗೋಸಲ ಸ್ವಾಮಿ. ಸೊ ಇಲ್ಲೂ ಕೂಡ ಅದೇ ಪ್ರಿಪ್ರೇಷನ್ಸ್ ಆಗಿರ್ಬೋದು, ಪ್ರತಿಯೊಂದು ಆಗಿರ್ಬೋದು. ಇಲ್ಲಿ ತೇರು ಕೂಡ ರೆಡಿ ಆಗ್ತಾ ಇದೆ ನೋಡಿ, ಇಲ್ಲಿ ಕಾಣಿಸ್ತಾ ಇದೆ.
ಸೊ ನಮ್ಮೂರಲ್ಲೂ ಜಾತ್ರೆ ಆಗಿರೋದ್ರಿಂದ
ಎಲ್ಲಿಗೂ ಕೂಡ ಬರೋದಕ್ಕಾಗೋದಿಲ್ಲ. ಸೊ ಏನು ಮಾಡೋದು, ಸ್ವಲ್ಪ ಕೆಲಸ ಇದೆ ಅದಕ್ಕೋಸ್ಕರ. ಸೊ ಆಲ್ರೆಡಿ ಒಂದು four four thirty five o'clock ಆಗಿದೆ ಟೈಮು. ಮಕ್ಕಳೆಲ್ಲ ಸ್ಕೂಲ್ ಮುಗಿಸ್ಕೊಂಡು ಬರ್ತಾ ಇದ್ದಾರೆ. ಸೊ ನಾವು ಕೂಡ ದೇವಸ್ಥಾನ ಅಲ್ಲಿ ಒಂದು ನೋಡಿಬಿಟ್ಟು ಕೈ ಮುಗಿದು ಸೊ ಹೋಗ್ತಾ ಇದ್ದೀವಿ ಅಮ್ಮನ ಮನೆ ಹತ್ರ. ಏನೇ ಹೇಳಿ ನಮ್ಮೂರು ನಮಗೆ ಚಂದ ಅಲ್ವಾ? ನಾವು ಯಾವುದೇ ಊರಿಗೆ ಹೋದ್ರೂ ಅದು ನಮ್ಮೂರು ಅನಿಸೋದಿಲ್ಲ. ನಾವು ಯಾವಾಗ ನಮ್ಮೂರಿಗೆ ನಾವು ಬರ್ತೀವಿ ಅದೇನೋ ಒಂದು ಖುಷಿ, ಏನೋ ಒಂದು ಮುಖದಲ್ಲಿ ನಗು. ಸೊ ನನಗೂ ಹಾಗೆ ನಮ್ಮೂರು ನೋಡಿದಾಗೆಲ್ಲ ನನಗೆ ಹಾಗೆ ಖುಷಿ ಫೀಲ್ ಆಗುತ್ತೆ. ಬಟ್ ನಾನು ಮತ್ತೆ ವಾಪಸ್ ಹೋಗ್ತಾ ಇರಬೇಕಾದ್ರೆ ನನಗೆ ತುಂಬ ಅಳು ಬರುತ್ತೆ, ತುಂಬಾ ನೋವಾಗುತ್ತೆ ಮನಸ್ಸು ನನಗೆ. ಏಕೆಂದರೆ ನಾವು ಚಿಕ್ಕ ವಯಸ್ಸಿಂದನೂ ಇಲ್ಲೆಲ್ಲ ಓಡಾಡಿ ಬೆಳೆದಿರೋ ಜಾಗ. ಸೊ ಅಮ್ಮನ ನೋಡ್ಕೊಂಡ್ವಿ, ಅಮ್ಮನ ನೋಡಿ ಮಾತಾಡ್ಸಿದ್ದಾಯಿತು, ಮನೆಗೆ ಹೋಗಿ ಸ್ವಲ್ಪ ಹೊತ್ತು ಇದ್ದಿದ್ದಾಯಿತು. ಮತ್ತು ನಾವು ವಾಪಸ್ ರಿಟರ್ನ್ ಹೊರಟಾಗ ಎಂಟು ಗಂಟೆ ಆಗಿತ್ತು ಅಲ್ಲಿಂದ. ಸೊ ನನ್ನ ಹಸ್ಬೆಂಡ್ ಮತ್ತೆ ಬ್ಯಾಕ್ ಟು ಬ್ಯಾಂಗ್ಳೂರ್ ಅಂತ ಹೇಳಿ ಕರ್ಕೊಂಡು ಹೋಗ್ತಾ ಇದ್ದಾರೆ
ಕರ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಇವತ್ತಿನ ದಿನ ಎಲ್ಲ ಪ್ರತಿಯೊಂದು ಆಯಿತು. ವೆಡ್ಡಿಂಗ್ ಆ್ಯನಿವರ್ಸರಿ, ದೇವಸ್ಥಾನ, ಅಮ್ಮನ ಮನೆ ಪ್ರತಿಯೊಂದು ಆಯಿತು. ತುಂಬ ಖುಷಿ ಆಯಿತು ನನಗೆ. I hope ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. Until then take care, bye.